ಬಡವರ ಮನೆ ಹಣ ಪಡೆಯುವಷ್ಟು ದರಿದ್ರ ನನಗೆ ಬಂದಿಲ್ಲ ನಾನೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳುತ್ತಿಲ್ಲ ಈ ಬಡವರ ಮನೆ ವಿಚಾರವಾಗಿ ನಾನು ಹಣ ಪಡೆದಿದ್ದರೆ ಮಕ್ಕಳಿಗೆ ಶಾಪ ತಟ್ಟಲಿ ಎಂದು ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಬಿ ಜೆ ಪಿಯವರು ಒಂದು ಮನೆ ಕೊಟ್ಟಿದ್ದಾರೆ ಅವರು ಸಾಬೀತು ಮಾಡಲಿ ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ನಾನು ಬಂದ ಮೇಲೆ ಮನೆ ಹಂಚಿಕೆ ಮಾಡುತ್ತಿದ್ದೇನೆ ಇವತ್ತು ಬಿ ಜೆ ಪಿಗರು ಮಾತನಾಡುತ್ತಿದ್ದಾರೆ ಬಡವರ ಮೇಲೆ ಬಿಜೆಪಿಗರಿಗೆ ಕಾಳಜಿ ಇಲ್ಲ ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಯಾರ ಬಳಿಯೂ ನಾನು ದುಡ್ಡು ಪಡೆದು ಮನೆ ಕೊಟ್ಟಿಲ್ಲ ರಾಮನಗರಕ್ಕೆ ಕೂಡ ಮನೆ ಕೊಟ್ಟಿದ್ದೇವೆ ಎಲ್ಲರಿಗೂ ಮನೆ ಕೊಟ್ಟಿದ್ದೇವೆ ದುಡ್ಡು ಪಡೆದು ಮನೆ ಕೊಟ್ಟರೆ ಹುಳ ಬಿದ್ದು ಸಾಯುತ್ತೇವೆ ಬಡವರ ಹಣ ಪಡೆದರೆ ನಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತಾ ಯಾರ ಹಣ ಪಡೆದಿದ್ದಾರೆ ಎಂದು ಪಾಟೀಲ್ ಹೇಳಲಿ ಅವರ ಮೇಲೆ ಕ್ರಮ ಮಾಡೋಣ ಎಂದು ಜಮೀರ್ ಅಮೀದ್ ಹೇಳಿಕೆ ಅದಾದ್ಮೇಲೆ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಬಂತು ಅವರ ಓದಿದಲ್ಲಿ ಐದು ಸಾವಿರದ ಐದು ಲಕ್ಷದ ಎಂಬತ್ ಸಾವಿರ ಮನೆಗಳು ಕೊಟ್ಟಿದ್ರು ಐದು ಸಾವಿರದ ಎಂಬತ್ ಮನೆ ಕೊಡಿದ್ರು ನಮ್ ಸರ್ಕಾರ ಬಂದಾದ್ಮೇಲೆ ಆನ್ ಗೋಯಿಂಗ್ ಮನೆಗಳು ಒಂಬತ್ತುವರೆ ಲಕ್ಷ ಆನ್ ಗೋಯಿಂಗ್ ಮನೆಗಳು ನಡೀತಾ ಇತ್ತು ಇದು ಮನೆಗಳು ಕಟ್ಬೇಕಾದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ ಒಂದ್ ಲಕ್ಷದ ಇಪ್ಪತ್ತ್ ಸಾವಿರ ನಾವು ಕೊಡ್ತೀವಿ ಅಂದ್ರೆ ಅವರೇ ಕಟ್ಟಿಕೊಳ್ಳೋದು ಅಂದ್ರೆ ಒಂದು ಮೂರ್ ಹಂತಲ್ಲಿ ಅವ್ರಿಗೆ ದುಡ್ಡು ಕೊಡ್ತೀವಿ ಬಾಯಾಗ ಮೂವತ್ತು ಸಾವಿರ ಅಂತ ಒಂದು ರೂಪ್ ಬಂದ್ರೆ ಇನ್ನೊಂದು ಮೂವತ್ ಸಾವಿರ ಹಂಗೆ ಮೂರ್ ಹಂತಲ್ಲಿ ಮನೆ ಕೊಡ್ತೀವಿ ಈ ನಾಲ್ಕು ವರ್ಷದಿಂದ ಮನೆ ಹೊಸ ಮನೆ ಟಾರ್ಗೆಟ್ ಕೊಟ್ಟಿಲ್ಲ ಕಾರಣ ಅಂದ್ರೆ ಮೊನ್ನೆನೂ ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಮೊನ್ನೆನು ಬಜೆಟ್ ಅಲ್ಲಿ ನನ್ನ ಮನೆ ಮುಖ್ಯಮಂತ್ರಿಗಳು ಒತ್ತಡ ಮಾಡಿದೆ ಇಲ್ಲ ಸರ್ ಎಮ್ ಎಲ್ ಎದು ಬಹಳ ಒತ್ತಡ ಇದೆ ಮನೆಗಳು ಹಿಂದಿನ ಸರ್ಕಾರ ತಾವೇ ಇರುವಾಗ ಹೈಯೆಸ್ಟ್ ಮನೆಗಳು ಕೊಟ್ಟಿದ್ದು ಈ ಮನೆಗಳು ಇಲ್ಲ ಮನೆಗಳು ಬೇಕಂತ ಹೇಳ್ಬಿಟ್ಟು ಮನೆ ಎಮ್ ಎಲ್ ಎಗಳು ಬಹಳ ಒತ್ತಡ ಆಗ್ತಾ ಇದಾರೆ ಅಂತ ಮನೆ ಮುಖ್ಯಮಂತ್ರಿಗೂ ಗಮನಕ್ಕೆ ತಂದೆ ಮನೆ ಮುಖ್ಯಮಂತ್ರಿನು ಬಜೆಟ್ ರಿವ್ಯೂ ಮೀಟಿಂಗ್ ಅಲ್ಲಿ ಆಮೇಲೆ ನಾವೆಲ್ಲ ಬಜೆಟ್ ರಿವ್ಯೂ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಏನ್ ನಾವು ಹೊನ್ಲಕ್ಕೆ ಯಾವ್ದಿಲ್ಲ ಏನ್ ಇವತ್ತು ನಮ್ಮ ಬಿ ಆರ್ ಪಾಟೀಲ್ ಅವರು ನನ್ನ ಆರೋಪ ಮಾಡಿದ್ದಾರೆ ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ ಮಿನಿಸ್ಟರ್ ದುಡ್ಡು ಆದರೆ ದುಡ್ಡು ತಗೊಂಡು ಮನೆಗಳು ಕೊಡ್ತಾ ಇದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ ನಾನ್ ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ ಯಾರ ಪಂಚಾಯತ್ ಮೆಂಬರ್ ತಗೊಂಡ್ ಬಂದ್ ಮನೆಗಳು ತಗೊಂಡೋಗಿದ್ದಾನೆ ಅಂತಾರೆ ತಾನೆ ಈಗ ಯಾರು ಬಿ ಆರ್ ಪಾಟೀಲ್ ಅವರೇ ಟೋಟಲ್ ಒಟ್ಟಾಗಿ ಎರಡ್ ಸಾವಿರದ ಚಿಲ್ಲರೆ ಮನೆಗಳು ಬಿ ಆರ್ ಪಾಟೀಲ್ ಅವ್ರು ಕೇಳ್ತಾರೆ ಎರಡ್ ಸಾವಿರದ ಇಲ್ಲ ಇದೆ ಪತ್ರ ತೆಗ್ದಿದ್ದೀನಿ ನಾನು ಎರಡ್ ಸಾವಿರ ಮನೆಗಳು ಕೇಳಿದ್ದಾರೆ ನಾವೇನ್ ಮಾಡ್ತೀವಿ ಕ್ಯಾನ್ಸ್ ಕ್ಯಾಶ್ ಕ್ಯಾನ್ಸ್ಲೇಷನ್ ಆಗ್ತದ್ ಮನೆಗಳು ಆ ಮನೆಗಳು ಕ್ಯಾನ್ಸಲೇಷನ್ ಆದ್ರ ಏನಾಗ್ತೀವಿ ಹಾಕ್ತಿವಿ ಅಂತ ಅಂತ ಯಾರ್ಯಾರು ಡಿಮಾಂಡ್ ಕೇಳಿರ್ತಾರೆ ಅವ್ರಿಗೆ ಆ ಮನೆ ಈಗ ಅವ್ರಿಗೆ ಏನ್ ಮಾಡಿದ್ವಿ ಎಲ್ಲ ಒಂದೊಂದು ಪಂಚಾಯಿತಿಗೆ ಒಂಬೈನೂರ ಐವತ್ತು ಮನೆ ಕೊಟ್ಟಿದ್ವಿ ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ ಅವ್ರು ಒಂಬೈನೂರ ಐವತ್ ಎರಡ್ ಸಾವಿರ ಚಿಲ್ಲರೆ ಕೇಳಿದವ್ರು ಬಹಳಷ್ಟು ಬೇಡಿಕೆ ಇದೆ ಎಮ್ ಎಲ್ ಎಳು ಎಲ್ಲ ಪತ್ರ ಇಲ್ಲಿ ಇಟ್ಟಿದ್ವಿ ನಾನು ಎಮ್ ಎಲ್ ಎಗಳು ಪತ್ರ ಇಲ್ರಿ ಅದು ಇಲ್ಲ ಇಲ್ಲದಿಲ್ಲ ನೋಡಿ ಎಮ್ ಎಲ್ ಎಗಳು ಟೋಟಲ್ ಮನೆಗಳು ಬೇಕಂತ ಎಲ್ಲಾ ಆಲ್ಮೋಸ್ಟ್ ಎಲ್ಲಾ ಎಮ್ ಎಲ್ ಎಗಳು ಬಿ ಜೆ ಪಿ ಅವ್ರಿರ್ಲಿ ಜೆ ಡಿ ಎಸ್ ಅವ್ರು ಇರ್ಲಿ ಕಾಂಗ್ರೆಸ್ ಅವ್ರು ಎಲ್ಲ ಪತ್ರ ಬರ್ದಿದ್ದಾರೆ ನಮ್ ಮನೆಗಳು ಬೇಕು ಮನೆಗಳು ಬೇಕು ಮನೆಗಳು ಬೇಕು ನಾವೇನ್ ಮಾಡ್ತೀವಿ ನೋಡಿ ಈಗಲೂ ವೆಂಕಟೇಶ್ ಪಾವುಗೌಡ ಎಮ್ ಎಲ್ ಎ ಬಂದಿದ್ರು ಇವತ್ತು ಬರುವಾಗ ಇದ್ರು ನೋಡಿ ಪಾವುಗೌಡ ಎಮ್ ಎಲ್ ಎ ಬಂದಿದ್ರು ಬಂದು ಅವ್ರು ನನ್ನ ಪಂಚಾಯತಿಗೆ ಒಂದು ಐನೂರು ಮನೆ ಬೇಕಣ್ಣ ಅಂತ ಕೇಳಿದ್ರು ಈಗ ಜಸ್ಟ್ ಒಂದ್ ಹದಿನೈದು ನಿಮಿಷ ಹಿಂದೆ ನಾನು ಏನ್ ಮಾಡಿದೀನಿ ನಾನು ರೆಫರ್ ಟು ಎಂ ಡಿ ರಾಜೀವ್ ಗಾಂಧಿಗೆ ಕನ್ಸಿಡರ್ ಮಾಡಿ ಇದು ಅಂತ ಪತ್ರ ಅನ್ಬಿ ಎಲ್ಲ ಪತ್ರಕ್ಕೆ ಏನ್ ಮಾಡ್ತೀನಿ ನಾನು ಎಂ ಡಿ ಮಾಡ್ತೀನಿ ಮನೆ ಇಲ್ಲ ಟಾರ್ಗೆಟ್ ಇರ್ತಾನೆ ನಾನು ಕೊಡೋದು ಕ್ಯಾನ್ಸಲೇಷನ್ ಆಗ್ತದೆ ಕ್ಯಾನ್ಸಲರ್ ಅಂದ್ರೆ ಏನ್ ಮಾಡ್ತೀವಿ ಹಂತ ಅಂತ ನಾವು ಕೊಡ್ತೀವಿ ಈಗ ನೋಡಿ ಸದ್ಯದಲ್ಲಿ ನಾನ್ ಬಂದಾದ್ಮೇಲೆ ಈಗ ನೋಡಿ ರಾಮನಗರ್ ಜಿಲ್ಲೆಗೆ ಕ್ಯಾನ್ಸಲೇಷನ್ ಆಗಿದೆ ಅಲ್ಲಿ ಚನ್ನಪಟ್ಟಣಗೆ ಐದ್ ಸಾವಿರ ಮನೆಗಳು ಕೊಟ್ಟಿದ್ದೀನಿ ಎಷ್ಟು ಈಗ ಐದ್ ಸಾವಿರ ಮನೆಗಳು ಅಲ್ಲೂ ದುಡ್ತ ಉಂಟೇ ಕೊಡ್ಬೇಕು ಅಲ್ಲಿ ಕೇಳ್ಕೊಂಡ್ಬೋದಿಲ್ಲ ಯೋಗೇಶ್ ಅವರು ಇದ್ದಾರೆ ಎಂ ಪಿ ಮಾಜಿ ಎಂ ಪಿ ಇದ್ದಾರೆ ಸುರೇಶ್ ಅವರು ಅವ್ರಿದ್ದಾರೆ ಅಲ್ಲಿ ಐದ್ ಸಾವಿರ ಮನೆಗಳು ಕೊಟ್ಟಿದ್ದೀನಿ ರಾಮನಗರ್ಗೆ ಮೂರ್ ಸಾವಿರ ಮನೆಗಳು ಕೊಟ್ಟಿದ್ದೀನಿ ಏನಕ್ಕೆ ಅಂದ್ರೆ ರಾಮನಗರ್ಗೆ ಏನಕ್ಕೆ ಹೆಚ್ಚು ಮನೆ ಕೊಟ್ಟು ರಾಮನಗರ ಚನ್ನಪಟ್ಣ ಅಂದ್ರೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಇರುವಾಗ ಏನಕ್ಕೆ ಕುಮಾರಸ್ವಾಮಿ ಅಲ್ಲಿಂದನೆ ರಾಮನಗರಿಂದ ಇಂದ ಗೆದ್ದಿ ಮುಖ್ಯಮಂತ್ರಿ ಆಗಿದ್ದು ಅವಾಗ ನಾನ್ ಮಂತ್ರಿ ಆದ್ಮೇಲೆ ಮನ್ಯ ಸುರೇಶ್ ಅವರು ಎಂ ಪಿ ಅವರು ತಮ್ಗೆಲ್ಲ ಗೊತ್ತಿದೆ ಅವ್ರು ಒಂಥರ ಪಂಚಾಯತ್ ಮೆಂಬರ್ ಕೆಲಸ ಮಾಡ್ದಾಗ ಮಾಡ್ತಾರೆ ಯಾರು ಮನೆ ಸುರೇಶ್ ಅವರು ಸೋತಾದ್ಮೇಲೆ ಅದೇ ತರ ಕೆಲಸ ಮಾಡ್ತಾ ಇದ್ರೆ ಅವ್ರು ಬಂದು ನಾನು ಬಹಳ ಸದಿ ಕೇಳ್ಕೊಂಡ್ರು ಸರ್ ಕುಮಾರಸ್ವಾಮಿನೇ ಎಮ್ ಎಲ್ ಎ ಆಗಿದ್ರು ಒಂದ್ ಮನೆನೂ ಕೊಟ್ಟಿಲ್ಲ ಅವ್ರು ಮುಖ್ಯಮಂತ್ರಿ ಇರುವಾಗ ಒಂದು ಮನೆ ಕೊಟ್ಟಿಲ್ಲ ಅಂತ ನಾನು ಅದಕ್ಕಿಂತ ಮುಂಚೆ ಹೇಳಿದೆ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಅಲ್ಲಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು ರಾಮನಗರ ಜಿಲ್ಲೆಗೆ ಎಷ್ಟು ಮನೆಗಳು ಕೊಟ್ಟಿದಳಿ ಬರೇ ಆರ್ನೂರ ತೊಂಬತ್ ಮನೆ ಕೊಟ್ಟಿರೋದು ಹಾಗಾಗಿ ನಂತ ಕೇಳಿದ್ರು ಯಾವ್ದ್ ಯಾವ್ದು ಕ್ಯಾನ್ಸಲೇಷನ್ ಆಗಿದೆ ಆ ತರ ಎಲ್ಲಾರ್ಗು ನಾವು ಕೊಡ್ಕೊಂಡ್ ಬರ್ತಾ ಇದ್ ನಾವು ಆಮೇಲೆ ನನ್ಗೆ ಆತರ ದಲಿತರ ಬಂದಿಲ್ಲ ನನ್ಗೆ ಈ ಮನೆಗಳು ಬಡವರಲ್ಲಿ ಕೊಡೋದೆ ಒಂದ್ ಲಕ್ಷ ಇಪ್ಪತ್ತ್ ಸಾವಿರ ಅದನ್ನ ಅರ್ಥ ದುಡ್ಡು ತಗೊಂಡು ನಮ್ಮ ಮನೆಗಳು ಕೊಡದ ಆಮೇಲೆ ನಾವು ದುಡ್ಡು ತಗೊಂಡ್ ಮನೆಗಳು ಕೊಟ್ರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ ನಮ್ಮ ಮಕ್ಳಿಗೆ ಒಳ್ಳೆದಾಗ್ತದ ಗುಲಾಬಿ ಸಾಯ್ತಾರೆ ಬಡವರಿಗೆ ಒಂದ್ ಐದ್ ಹತ್ತು ಸಾವಿರ ತೊಗೊಳದ ಇದು